ನಮಸ್ಕಾರ, ಮಧ್ಯಾಹ್ನ ಅಗ್ರ ವಾರ್ತೆಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರನಹಳ್ಳಿ. ಸಿಎಂ ಬೊಮ್ಮಾಯಿಗೆ ಕೊರೋನಾ, ನೂರಾರು ಜನರಿಗೆ ಟೆನ್ಷನ್. 11 ಜಿಲ್ಲೆಗಳಲ್ಲಿ ಕೊರೋನಾ ಅಬ್ಬರ. ಮತ್ತೆರಡು ವಾರ ಬೆಂಗಳೂರು ಶಾಲೆ ಬಂದಾಗತ್ತಾ? ಕೊರೋನಾ ಆರ್ಭಟ, ಮೂರನೇ ಅಲೆ. ರಾಜ್ಯದಲ್ಲಿ ದಿನೇ ದಿನೇ ಕೊರೋನಾ ಪ್ರಕರಣಗಳು ಹತ್ತತ್ರ 12,000 ಗಡಿಯವರೆಗೂ ಬಂದು ತಲುಪ್ತಾ ಇರುವಂತದ್ದು. ಮತ್ತಷ್ಟು ಕಠಿಣ ನಿಯಮಗಳನ್ನ ಜಾರಿ ಮಾಡ್ತಾರ ಸರ್ಕಾರದವರು ಅನ್ನುವಂತ ಪ್ರಶ್ನೆ ಎದ್ದಿದೆ. ವರ್ಚುವಲ್ ಸಭೆಯನ್ನ ಕರೆದಿದ್ದಾರೆ ಮುಖ್ಯಮಂತ್ರಿಗಳಾಗಿರುವಂತ Basavaraj Bommai ಅವರು. Because ಅವರು ಆಸ್ಪತ್ರೆಗೆ ಸೇರ್ಕೊಂಡಿರುವಂತ ಹಿನ್ನೆಲೆಯಲ್ಲಿ ಅಲ್ಲಿಂದಲೇ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಸಭೆಯನ್ನ ನಡೆಸಲಿದ್ದಾರೆ Basavaraj Bommai. ಮಧ್ಯಾಹ್ನ 3 ಗಂಟೆಗೆ ಸಿಎಂ ವಿಡಿಯೋ ಕಾನ್ಫರೆನ್ಸ್ ಸಭೆ ನಡೀತಾ ಇದೆ. ತಾಂತ್ರಿಕ ಸಲಹಾ ಸಮಿತಿ ಜೊತೆ ಸಮಾಲೋಚನೆಯನ್ನ ಮಾಡಲಿದ್ದಾರೆ. ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ ಮುಖ್ಯಮಂತ್ರಿಗಳು ಕೊರೋನಾ ಬಂದಿರುವಂತ ಹಿನ್ನೆಲೆಯಲ್ಲಿ. ಕೊರೋನಾ ಉಲ್ಬಣದ ಹಿನ್ನೆಲೆಯಲ್ಲಿ ತುರ್ತು ಸಭೆಯನ್ನ ಕರೆದಿದ್ದಾರೆ. ಚರ್ಚೆಯನ್ನ ಮಾಡಿ ಮತ್ತಷ್ಟು ಕಠಿಣ ನಿಯಮವನ್ನ ಜಾರಿ ಮಾಡುವಂತ ಸಾಧ್ಯತೆ ಇದೆ. ಯಾಕೆಂದ್ರೆ ನೆಕ್ಸ್ಟ್ ಹಬ್ಬ ಎಲ್ಲ ಇರುವಂತ ಹಿನ್ನೆಲೆಯಲ್ಲಿ ಇದಕ್ಕೂ ಕೂಡ ಬ್ರೇಕ್ ಬೀಳುವಂತ ಸಾಧ್ಯತೆ ಇದೆ. ಇನ್ನ ಶಾಲಾ ಕಾಲೇಜುಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂತ ನಡೆಯನ್ನ ಅನುಸರಿಸಬೇಕಾಗಿದೆ ಸರ್ಕಾರ ಅನ್ನೋದ್ರ ಬಗ್ಗೆನೂ ಕೂಡ ಚರ್ಚೆಯನ್ನ ಮಾಡಲಿದ್ದಾರೆ. ಚರ್ಚೆಯ ಬಳಿಕ ಇದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿ ಸಿಗಲಿದೆ. ಏನೇನೆಲ್ಲ ನಿರ್ಧಾರಗಳನ್ನ, ಮತ್ತಷ್ಟು ಟಫ್ ರೂಲ್ಸ್ ಗಳನ್ನ ಸರ್ಕಾರ ಕೈಗೊಳ್ಬೋದು ಅನ್ನೋದ್ರ ಬಗ್ಗೆ, ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ಚಿದಾನಂದ್ ಪಟೇಲ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಚಿದಾನಂದ್ ಪಟೇಲ್. ವರ್ಚುವಲ್ ಸಭೆ ನಡೀತಾ ಇದೆ, ಅದು ತುರ್ತಾಗಿ ಕರೆದಿದ್ದಾರೆ ಮುಖ್ಯಮಂತ್ರಿಗಳು ತಾಂತ್ರಿಕ ಸಲಹಾ ಸಮಿತಿಯವರ ಜೊತೆ. ಇಲ್ಲಿ ಪ್ರಮುಖವಾಗಿ ಇನ್ನು 19ನೇ ತಾರೀಕುವರೆಗೂ ಆಕ್ಚುಲಿ ಸರ್ಕಾರ ಹಾಕಿರುವಂತ ಗೈಡ್ ಲೈನ್ಸ್, ಮಾರ್ಗಸೂಚಿಗಳೆಲ್ಲವೂ ಕೂಡ ಪಾಲನೆ ಆಗಲಿರುವಂತದ್ದು. ಆದ್ರೆ ಅದಕ್ಕೂ ಮುಂಚೆನೆ ಕರೆದಿರೋದನ್ನ ನೋಡ್ತಾ ಇದ್ರೆ ಸಾಕಷ್ಟು ಟಫ್ ರೂಲ್ಸ್ ಗಳನ್ನ ಮತ್ತಷ್ಟು ಆಡ್ ಆನ್ ಮಾಡುವಂತ ಸಾಧ್ಯತೆ ದಟ್ಟವಾಗಿದೆ ಅಂತ ಕಾಣಿಸುತ್ತೆ.
ಪೃಥ್ವಿರಾಜ್ ಆರ್ನಳ್ಳಿ, ನಾಳೆ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು 4 ಗಂಟೆಗೆ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳ ಸಭೆಯನ್ನು ಕರೆದಿರುವಂಥದ್ದು. ಈ ಸಭೆ ಮಹತ್ವದ ಸಭೆ ಅಂತ ಹೇಳಲಾಗ್ತದೆ. ಯಾಕಂತ ಹೇಳಿದ್ರೆ ದೇಶಾದ್ಯಂತ ಇದೀಗ ಕೊರೋನಾ COVID-19 ರೂಪಾಂತರ ವೈರಸ್ ಎಲ್ಲೊಂದು ಕಡೆ ಹರಡ್ತಿರುವಂಥದ್ದು. ಇದು ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಕೂಡ ಎಲ್ಲೊಂದು ಕಡೆ ಚಿಂತೆಗೀಡು ಮಾಡಿರುವಂಥದ್ದು. ಹಾಗಾಗಿ ಎಲ್ಲ ರಾಜ್ಯಗಳಲ್ಲೂ ಕೂಡ ತಕ್ಷಣದ ಪರಿಸ್ಥಿತಿ ಯಾವ ರೀತಿ ಇದೆ, ಆ ಪರಿಸ್ಥಿತಿ ನಿಭಾಯಿಸುವುದು ಹೇಗೆ ಮತ್ತು ರಾಜ್ಯಗಳ ಪರಿಸ್ಥಿತಿ ಸಂಬಂಧಪಟ್ಟಾಗ ಆಯಾ ಮುಖ್ಯಮಂತ್ರಿಗಳು ತೆಗೆದುಕೊಂಡಿರುವಂಥ ಕ್ರಮಗಳಿರ್ಬೋದು, ಪ್ರಮುಖ ಮಾಹಿತಿಯನ್ನು ಪಡೆದುಕೊಳ್ಳಿದ್ದಾರೆ. ನಂತರ ಪ್ರಧಾನಿ ನರೇಂದ್ರ ಮೋದಿ ಅವರು ಯಾವ ರಾಜ್ಯಗಳಲ್ಲಿ ಹೆಚ್ಚಿನ ಸೋಂಕಿದೆ, ಈಗ ಉದಾಹರಣೆ ಮಹಾರಾಷ್ಟ್ರದಲ್ಲಿ ಹೆಚ್ಚಿರುವಂಥದ್ದು, ದೆಹಲಿಯಲ್ಲಿ ಹೆಚ್ಚಿರುವಂಥದ್ದು, ಕರ್ನಾಟಕದಲ್ಲಿ ಕೂಡ ಹೆಚ್ಚಿರುವಂಥದ್ದು. ಕರ್ನಾಟಕ ಇದ್ದ ಸೋಂಕಿನ ಪ್ರಮಾಣ ವಿವಿಧ ದೇಶದಲ್ಲಿ ಲೆಕ್ಕಾಚಾರ ಮಾಡಿದ್ರೆ ಮೂರನೇ ರಾಜ್ಯ ಆಗಿರುವಂಥದ್ದು. ಹಾಗಾಗಿ ಕರ್ನಾಟಕಕ್ಕೆ ಒಂದಷ್ಟು ಬಿಗಿ ರೂಲ್ಸ್ಗಳನ್ನು ತರುವಂಥದ್ದು ಮತ್ತು ಬೂಸ್ಟರ್ ಡೋಸ್ ಅನ್ನು ಹೆಚ್ಚಿಸುವಂಥದ್ದು, RT-PCR test ಅನ್ನು ಹೆಚ್ಚಿಸುವಂಥದ್ದು, ಹೋಮ್ ಐಸೋಲೇಷನ್ ಹೆಚ್ಚಿಸುವಂಥದ್ದು, ಸಾಮಾಜಿಕ ಅಂತರ ಇರ್ಬೋದು, ಸಾಮಾಜಿಕ ಅಂತರ ಜೊತೆಗೆ ಸ್ಯಾನಿಟೈಸ್ ಇರ್ಬೋದು, ಕೋವಿಡ್ ನಿಯಮಗಳನ್ನ ಪಾಲನೆ ವಿಚಾರವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ವಿಡಿಯೋ ಸಂವಾದದಲ್ಲಿ ಮುಖ್ಯಮಂತ್ರಿಗಳಿಗೆ ಹಲವಾರು ಸಲಹೆಗಳನ್ನು ಕೊಡಲಿದ್ದಾರೆ. ಹಾಗಾಗಿ ಮುಖ್ಯಮಂತ್ರಿ Basavaraj Bommai ಅವರು ನಾಳೆ ಪ್ರಧಾನಿ ಜೊತೆ ಸಂವಾದ ಸಂದರ್ಭದಲ್ಲಿ ರಾಜ್ಯದ ಸ್ಥಿತಿಗತಿ ಸಂಬಂಧಪಟ್ಟಾಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡಬೇಕಾಗಿದೆ ಮತ್ತು ವಿವರಣೆಯನ್ನು ಕೂಡ ಕೊಡಬೇಕಾಗಿದೆ. ಇದೇ ಕಾರಣಕ್ಕಾಗಿ ಮುಖ್ಯಮಂತ್ರಿ Basavaraj Bommai ಅವರು ಇವತ್ತು ಸಂಜೆ ವಿಡಿಯೋ ಸಂವಾದವನ್ನು ಹಮ್ಮಿಕೊಂಡಿರುವಂಥದ್ದು. ಈ ವಿಡಿಯೋ ಸಂವಾದ ಪ್ರಮುಖ ವಿಡಿಯೋ ಸಂವಾದ ಅಂತ ಹೇಳಲಾಗ್ತಿದೆ. ಯಾಕಂತ ಹೇಳಿದ್ರೆ ಕೇವಲ ಬೆಂಗಳೂರು ಒಂದರಲ್ಲೇ ಈಗಾಗಲೇ 9,000 ಗಡಿ ದಾಟಿರುವಂಥದ್ದು, ಇವತ್ತು 10,000 ಗಡಿ ದಾಟುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಮತ್ತೊಂದು ಕಡೆ ಬೆಂಗಳೂರಿನ 421 ಸ್ಥಳಗಳು ಕಂಟೈನ್ಮೆಂಟ್ ಝೋನ್ಗಳಾಗಿರುವಂಥದ್ದು, ಅದರಲ್ಲಿ 2 ವಲಯಗಳಲ್ಲಿ 214ಕ್ಕೂ ಹೆಚ್ಚು ಕಂಟೈನ್ಮೆಂಟ್ ಝೋನ್ಗಳಿರುವಂಥದ್ದು, 8 ವಲಯಗಳು ಡೇಂಜರ್ ಝೋನ್ ಅಂತ ಹೇಳಲಾಗ್ತಿರುವಂಥದ್ದು. ಒಟ್ಟಾರೆ ರಾಜ್ಯದ ಸರಾಸರಿ ಪ್ರಮಾಣ 7.777ರಷ್ಟು ಇರುವಂಥದ್ದು. ಇದು ಆತಂಕಕ್ಕೆ ಎಡೆ ಮಾಡಿಕೊಟ್ಟಿರುವಂಥದ್ದು. ಅದರಲ್ಲೂ ಕೂಡ ಬೆಂಗಳೂರಿನಲ್ಲಿ ಶೇಕಡ 75ರಷ್ಟು ಕೋವಿಡ್ ಸೋಂಕು ಹೆಚ್ಚಳ ಆಗ್ತಿರುವಂಥದ್ದು, ಸರ್ಕಾರ ಕೂಡ ಇನ್ನಿಲ್ಲದ ಚಿಂತೆ ಕಾಡ್ತಿರುವಂಥದ್ದು. ಹಾಗಾಗಿ ಸರ್ಕಾರ ಇನ್ನಷ್ಟು ಬಿಗಿ ಕ್ರಮಗಳನ್ನು ಕೈಗೊಳ್ಳುವ ಸಂಬಂಧಪಟ್ಟಾಗೆ ಸಂಪೂರ್ಣ ಮಾಹಿತಿಯನ್ನು ಇವತ್ತು ಇಲಾಖಾ ಅಧಿಕಾರಿಗಳ ಜೊತೆ ಚರ್ಚೆಯನ್ನ ಮುಖ್ಯಮಂತ್ರಿಗಳು ಮಾಡ್ತಿದ್ದಾರೆ. ಪ್ರಮುಖವಾಗಿ ಆರೋಗ್ಯ ಇಲಾಖೆ ಸಲಹಾ ಮತ್ತು ತಾಂತ್ರಿಕ ಸಲಹಾ ಸಮಿತಿ, ವೈದ್ಯಕೀಯ ಶಿಕ್ಷಣ ಇಲಾಖೆ, ಸಾರಿಗೆ ಇಲಾಖೆ, ಪ್ರೌಢ ಮತ್ತು ಪ್ರಾಥಮಿಕ ಶಿಕ್ಷಣ ಇಲಾಖೆ, ಕಂದಾಯ ಇಲಾಖೆಗಳ ಜೊತೆಗೆ ಇವತ್ತು ಮುಖ್ಯಮಂತ್ರಿ Basavaraj Bommai ಆ ಇಲಾಖೆಗಳ ಪ್ರಧಾನ ಕಾರ್ಯದರ್ಶಿಗಳ ಜೊತೆ ಮತ್ತು ಕಾರ್ಯದರ್ಶಿಗಳ ಜೊತೆ ವಿಡಿಯೋ ಸಂವಾದವನ್ನು ಮಾಡುವ ಮುಖಾಂತರ ಪ್ರಮುಖವಾಗಿ ಎಲ್ಲವೂ ಮಾಹಿತಿಯನ್ನು ಪಡೆದುಕೊಳ್ಳಿದ್ದಾರೆ. ಇನ್ನು ಬಿಬಿಎಂಪಿ ಮುಖ್ಯ ಆಯುಕ್ತರು ಸೇರಿದಂತೆ ಬಿಬಿಎಂಪಿಯ ಹಿರಿಯ ಅಧಿಕಾರಿಗಳದ್ದು ಕೂಡ ಇವತ್ತು ವಿಡಿಯೋ ಸಂವಾದದಲ್ಲಿ ಮುಖ್ಯಮಂತ್ರಿಗಳು ಏನು ಮಾಹಿತಿಯನ್ನು ಕೂಡ ಪಡೆಯಲಿದ್ದಾರೆ. ಹಾಗಾಗಿ ಬೆಂಗಳೂರಿನಲ್ಲಿ ಏನು ಕ್ರಮ ಕೈಗೊಂಡಿದ್ದಾರೆ, ರಾಜ್ಯದಲ್ಲಿ ಏನು ಕ್ರಮ ಕೈಗೊಂಡಿದ್ದಾರೆ, ಅಷ್ಟು ಮಾಹಿತಿಯನ್ನು ಮುಖ್ಯಮಂತ್ರಿಗಳು ಪಡೆದುಕೊಳ್ಳಿದ್ದಾರೆ. ನಂತರ ನಾಳಿನ ಪ್ರಧಾನಿ ನರೇಂದ್ರ ಮೋದಿಯವರ ವಿಡಿಯೋ ಸಂವಾದದಲ್ಲಿ ಮುಖ್ಯಮಂತ್ರಿ Basavaraj Bommai ಎಲ್ಲವನ್ನೂ ಕೂಡ ವಿವರಣೆಯಾಗಿ ನೀಡಲಿದ್ದಾರೆ. Prithviraj.
Okay, thank you Chidanand Patel ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನಾವು ಬೆಂಗಳೂರಲ್ಲಿ ಶಾಲಾ ಕಾಲೇಜು ಬಂದ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶೀಘ್ರ ನಿರ್ಧಾರವನ್ನ ಕೈಗೊಳ್ಳಲಾಗುತ್ತೆ ಅಂತ ಶಿಕ್ಷಣ ಸಚಿವ BC Nagesh ಅವರು ನ್ಯೂಸ್ 18 ಜೊತೆ ಮಾತನಾಡುವಂತ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟರು. ಸದ್ಯ ಬೆಂಗಳೂರಲ್ಲಿ ಪಾಸಿಟಿವಿಟಿ ದರ ಹೆಚ್ಚಿರುವಂತ ಹಿನ್ನೆಲೆಯಲ್ಲಿ ಬಂದ್ ಮಾಡಲಾಗಿದೆ, ಮುಂದೆ ಪರಿಶೀಲಿಸಿ ಕ್ರಮವನ್ನ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಆಯಾ ಜಿಲ್ಲೆಗಳಲ್ಲಿ ಎಲ್ಲಿ ಹೆಚ್ಚಿನದಾಗಿ ಕೊರೋನಾ ಪ್ರಕರಣಗಳು ಕಂಡು ಬರುತ್ತೋ ಆ ತಾಲೂಕುಗಳಲ್ಲಿ ಮಾತ್ರ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳೋದ್ರ ಬಗ್ಗೆ ಶಿಕ್ಷಣ ಇಲಾಖೆ ಇದೊಂದು ಪ್ರಸ್ತಾವನೆಯನ್ನ ಸಲ್ಲಿಸಿದೆ ಅನ್ನೋದ್ರ ಬಗ್ಗೆನೂ ಕೂಡ ಮಾತನಾಡ್ತಾ ಇದ್ರು. ಹಾಗಾದ್ರೆ ಏನನ್ನೆಲ್ಲ ಮಾತನಾಡಿದ್ರು ಶಿಕ್ಷಣ ಸಚಿವರು ನೋಡ್ಕೊಂಬರೋಣ.
ನಮ್ಮ ಅನುಭವದ ಆಧಾರದ ಮೇಲೆ ಕೊರೋನಾ 1 ಮತ್ತು ಕೊರೋನಾ 2ರಲ್ಲಿ
ಹ್ಮ್
ಅನೇಕ ತಾಲೂಕುಗಳಲ್ಲಿ ಪಾಸಿಟಿವಿಟಿ ರೇಟ್ ತುಂಬಾ ಕಡಿಮೆ ಇತ್ತು, ತುಂಬಾ ಕಡಿಮೆ ಇತ್ತು.
ಹ್ಮ್ ಹ್ಮ್
ದೇಶದಲ್ಲೇ ಪೀಕ್ ಇದ್ದಾಗಲೂ ಅನೇಕ ತಾಲೂಕುಗಳಲ್ಲಿ ಕಡಿಮೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಅದರಿಂದ ಈ ಸಲ ತಾಲೂಕ್ ಆಸ್ ಎ ಯೂನಿಟ್ ಅನ್ನ ತಗೊಳ್ಳಿ ಅನ್ನುವಂಥದ್ದು ನಮ್ಮ ರಿಕ್ವೆಸ್ಟ್ ಇದೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದ.
ಓಕೆ ಓಕೆ
ಅನಿವಾರ್ಯ ಆದಾಗ ಮಾತ್ರ ನಾವು ಶಾಲೆಯನ್ನ ಕ್ಲೋಸ್ ಮಾಡಬೇಕು, ಅದರ್ವೈಸ್ ಶಾಲೆಗಳನ್ನ ಕ್ಲೋಸ್ ಮಾಡಬಾರ್ದು ಅನ್ನುವಂಥದ್ದು ಇತ್ತು.
ಹ್ಮ್ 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 ಹ್ಮ್
ಆ ಕಾರಣದಿಂದ ಆ ಕಾರಣದಿಂದ ನಾವು ನಮ್ಮ ಎಲ್ಲ DCಗಳಿಗೆ, ತಹಸೀಲ್ದಾರ್ರವ್ರಿಗೆ ರಿಕ್ವೆಸ್ಟ್ ಮಾಡಿರೋದು ಏನಂದ್ರೆ,
ಹ್ಮ್ ಹ್ಮ್
ಪ್ರತಿದಿನ ವಾಚಲ್ಲಿರಿ.
ಹ್ಮ್ ಹ್ಮ್
ಆ ತರದ ಪರಿಸ್ಥಿತಿ ಬಂದ್ರೆ
ಹ್ಮ್ ಹ್ಮ್
ನಾವು ಶಾಲೆಯನ್ನ
ಅಂದ್ರೆ ಸರ್, ಒಂದು ಅದಕ್ಕೊಂದು ಗೈಡ್ಲೈನ್ಸ್ ಅಂತ ಇರುತ್ತಲ್ಲ, ಈಗ ಇಷ್ಟು ಪಾಸಿಟಿವಿಟಿ ದರದ ಮೇಲೆ ಆದ್ರೆ ಜಾಸ್ತಿ ಆದಾಗ ಬಂದ್ ಮಾಡಿ ಅಂತ.
ಮುಚ್ಚು ಅಲ್ಲಿ ಹೋಗ್ಬಿಡಲ್ಲಿ ಮತ್ತೆ ಅದೇ 5% ತಾಲೂಕಲ್ಲಿ 5%, ತಾಲೂಕಲ್ಲಿ 5% ಮೇಲ್, ತಾಲೂಕಲ್ಲಿ 5% ಮೇಲ್ ಬಂದ್ರೆ ಮಾಡಿ ಅಂತ ಹೇಳಿದೆ.
ಓಕೆ ಓಕೆ, ಅಂದ್ರೆ ಇದು ಡಿಸ್ಟಿಕ್ ವೈಸ್ ಅಲ್ಲ, ತಾಲೂಕ್ ವೈಸ್ ಈ ಬಾರಿ ಪರಿಗಣಿಸ್ತಾ ಇದ್ದೀರಾ ನೀವು?
ಡಿಸ್ಟ್ರಿಕ್ಟ್ ವೈಸ್, ತಾಲೂಕ್ ವೈಸ್ ಪರಿಗಣಿಸಿ ಅಂತ ನಮ್ಮ ಕಡೆಯಿಂದ ಹೆಲ್ತ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದ ನಾವು ಇಟ್ಟಿರುವಂತ ವಾದ.
ಹ್ಮ್ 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 ಓಕೆ.
ಯಾಕೆಂದ್ರೆ ತಾಲೂಕಲ್ಲಿ ಪಾಸಿಟಿವ್, ಯಾಕೆಂದ್ರೆ ಮಕ್ಕಳನ್ನ ನೋಡಿ, ನಮ್ಗೆ ಬೇರೆ ಬೆಂಗಳೂರು ಮತ್ತು ನಗರಗಳಲ್ಲಿ ಇರುವಂತ ಸಮಸ್ಯೆ ಹಳ್ಳಿ ಕಡೆ ಇಲ್ಲ.
ಹ್ಮ್ ಹ್ಮ್ ಹಾ ಹಾ
ಯಾಕೆಂದ್ರೆ ಅಲ್ಲಿ ಎಲ್ಲಿಂದನೂ ಬರ್ಬೇಕಾದಿಲ್ಲ, ಮಕ್ಕಳು ಮನೆಯಿಂದ 10 ನಿಮಿಷದಲ್ಲಿ ಬಂದ್ಬಿಡುತ್ತೆ, 5 ನಿಮಿಷದಲ್ಲಿ ನಡ್ಕೊಂಡ್ ಬಂದು ಅಲ್ಲಿ ಬರುತ್ತೆ.
ಹೌದು ಹೌದು. ಹ್ಮ್ ಹ್ಮ್
ಮತ್ತು ಆ ಶಾಲೆಗಳಲ್ಲಿ ಏನೋ ತುಂಬಾ ಕ್ರೌಡ್ ಇದೆ ಅನ್ನೋದು ಇಲ್ಲ,
ಹ್ಮ್ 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 ಹ್ಮ್
ಅಲ್ಲೆಲ್ಲ ಡಿಸ್ಟೆನ್ಸ್ ಅಲ್ಲಿ ನೀಟಾಗಿ ಮೇಂಟೈನ್ ಮಾಡ್ಕೊಳ್ಳೋದಕ್ಕಿದೆ. ಮತ್ತು ಹಳ್ಳಿಲೇ ಪಾಸಿಟಿವ್ ಯಾವತ್ತೂ ಬಂದಿರಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಹಳ್ಳಿಲೇ ಪಾಸಿಟಿವ್ ಬಂದಿಲ್ಲದೆ ಇದ್ದಾಗ ಆ ಹಳ್ಳಿಯ ಶಾಲೆಯನ್ನ ಕ್ಲೋಸ್ ಮಾಡೋದು ವೈಜ್ಞಾನಿಕ ಅಂತ ನಮ್ಗನ್ನಿಸ್ತಿಲ್ಲ.
ಹ್ಮ್ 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 ಕೊರೋನಾದ ಹಿನ್ನೆಲೆಯಲ್ಲಿ ಹಬ್ಬಗಳ ಆಚರಣೆಗೂ ಕೂಡ ಬ್ರೇಕ್ ಬೀಳುತ್ತಾ ಅನ್ನುವಂತ ಪ್ರಶ್ನೆ ಇದ್ದಿದೆ. ಯಾಕೆಂದ್ರೆ ನೆಕ್ಸ್ಟ್ ಎಲ್ಲ ವೈಕುಂಠ ಏಕಾದಶಿ ಇದೆ, ಸಂಕ್ರಾಂತಿ ಹಬ್ಬ ಕೂಡ ಇರುವಂತದ್ದು, ಇದಕ್ಕೂ ಕಟ್ಟುನಿಟ್ಟಿನ ರೂಲ್ಸ್ ಬರುವಂತ ಸಾಧ್ಯತೆ ಇದೆ. ಹಬ್ಬಗಳಿಗೆ ಬರಲಿದ್ಯಾ ಪ್ರತ್ಯೇಕ ಗೈಡ್ಲೈನ್ಸ್ ಅನ್ನುವಂಥದ್ದನ್ನ ಕಾದು ನೋಡ್ಬೇಕು. ಧಾರ್ಮಿಕ ಹಬ್ಬಗಳಿಗೂ ಕಠಿಣ ನಿಯಮ ಜಾರಿಗೆ ಚಿಂತನೆ ನಡೀತಾ ಇದೆ. ಹಬ್ಬದ ವೇಳೆ ಜನ ಹೆಚ್ಚು ಸೇರುವಂತ ಹಿನ್ನೆಲೆಯಲ್ಲಿ ನಿರ್ಬಂಧ ಮಾಡುವಂತ ಸಾಧ್ಯತೆ ಇದೆ. ದೇವಾಲಯಗಳಲ್ಲೂ ಕೂಡ ಹೆಚ್ಚು ಮುಂಜಾಗ್ರತೆ ವಹಿಸಲಿಕ್ಕೆ ಗೈಡ್ಲೈನ್ಸ್ ಅನ್ನ ಹೊರಡಿಸುವಂತ ಸಾಧ್ಯತೆ ಇರುವಂತದ್ದು. 2 ದಿನದಲ್ಲಿ ಹೊಸ ಗೈಡ್ಲೈನ್ಸ್ ಬರುವಂತ ಸಾಧ್ಯತೆ ಇದೆ. ವೈಕುಂಠ ಏಕಾದಶಿ ಹಾಗೂ ಸಂಕ್ರಾಂತಿ ಹಬ್ಬಗಳಲ್ಲಿ ಹೆಚ್ಚು ಜನಸಂದಣಿಯನ್ನ ತಡಿಲಿಕ್ಕೆ ಮತ್ತಷ್ಟು ನಿಬಂಧನೆಗಳನ್ನ ಸರ್ಕಾರ ತರಲಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಗೈಡ್ಲೈನ್ಸ್ ಬಂದ್ರೆ ಬಹುತೇಕ ದೇವಾಲಯದಲ್ಲಿ ಹಬ್ಬದ ದಿನ ಭಕ್ತರ ದರ್ಶನಕ್ಕೆ ಬ್ರೇಕ್ ಬಿದ್ರೂ ಬೀಳ್ಬೋದು. ಆದ್ರೆ ಸರ್ಕಾರ ಏನೋ ರೂಲ್ಸ್ ಮಾಡುತ್ತೆ, ಅದನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕಾಗಿರುವಂತದ್ದು ಅಲ್ಲಿನ ಜಿಲ್ಲಾಡಳಿತಗಳ ಮೇಲೂ ಕೂಡ ಇರುತ್ತೆ. ಆದ್ರೆ ಅದ್ಯಾವುದು ಸರಿಯಾಗಿ ಪಾಲನೆ ಆಗ್ತಾ ಇಲ್ಲ ಅನ್ನುವಂಥದ್ದಕ್ಕೆ ಸ್ಪಷ್ಟವಾದಂತ ಉದಾಹರಣೆಗಳನ್ನ ತೋರಿಸ್ತಾನೆ ಇದೀವಿ. ಪ್ರತಿಭಟನೆ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ತಾರೆ, ಜಾತ್ರೆ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ತಾರೆ, ಸಂತೆಗಳನ್ನು ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ತಾರೆ, ಎಲ್ಲದಕ್ಕೂ ಕೊಡ್ತಾನೆ ಇದ್ದಾರೆ. ಸರ್ಕಾರ ನಿಬಂಧನೆಗಳನ್ನ ಹಾಕಿದ್ರು ಕೂಡ.
13ನೇ ತಾರೀಕು ಗುರುವಾರ ವೈಕುಂಠ ಏಕಾದಶಿ ಪ್ರಯುಕ್ತ ಇದೇ ಶ್ರೀ ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ವಿಶೇಷವಾಗಿ ನಡೀತಕ್ಕಂತಹ ಎಲ್ಲ ಸ್ವಾಮಿಯ ಆಗಮೋಕ್ತ ಕೈಂಕರ್ಯಗಳು ಕೂಡ ರಾತ್ರಿ 1:30ರಿಂದ ಪ್ರಾರಂಭಗೊಂಡು ಸುಪ್ರಭಾತ ಸೇವೆ, ತೋಮಾಲ ಸೇವೆ, ಮೊದಲನೇ ಗಂಟೆ, ತದನಂತರ ವಿಶೇಷವಾಗಿ ವೈಕುಂಠ ದ್ವಾರದ ಉದ್ಘಾಟನೆ ಹಾಗೂ ಆಸ್ಥಾನ ಸೇವೆ ನಡೆಯುತ್ತೆ. ಹಾಗೂ 6 ಗಂಟೆಯಿಂದ ಸಾಮಾನ್ಯ ಭಕ್ತರಿಗೆ ದರ್ಶನ ಏರ್ಪಾಡು ಮಾಡಲಾಗಿದೆ. ಇದೇ ವಿಶೇಷ ದಿನಕ್ಕೆ ವಿಶೇಷವಾಗಿರ್ತಕ್ಕಂಥ ಪ್ರಸಾದ ವಿನಿಯೋಗ ಎಲ್ಲ ಪೂರ್ವ ನಿಯೋಜಿತವಾಗಿರ್ತಕ್ಕಂಥ ಗೈಡ್ಲೈನ್ಸ್ ಪ್ರಕಾರ ನಡೆಯುತ್ತಾ ಇದೆ.
ಇವಾಗ ಮುಂದೆ ಬರ್ತಕ್ಕಂಥ ಗೈಡ್ಲೈನ್ಸ್ ಪ್ರಕಾರ ಏನು ಬರುತ್ತೋ ಗೊತ್ತಿಲ್ಲ. ಅದರಿಂದ ಎಲ್ಲ ಭಕ್ತ ಮಹಾಶಯರು ಕೂಡ ಕೋವಿಡ್ ಪ್ರೋಟೋಕಾಲ್ಸ್ನ ಫಾಲೋ ಅಪ್ ಮಾಡ್ತಾ ಡಬಲ್ ವ್ಯಾಕ್ಸಿನೇಷನ್ ಸರ್ಟಿಫಿಕೇಟ್ ತೊಗೊಂಡು ಬಂದರೆ ಸ್ವಾಮಿಯ ವಿಷಯವಾಗಿ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಹಾಗೂ ತೀರ್ಥ ಪ್ರಸಾದ ಹಾಗೂ ದೇವಸ್ಥಾನದ ಡೈರಿಗಳು, ಲಡ್ಡು ಪ್ರಸಾದ ಎಲ್ಲ ವಿಶೇಷವಾಗಿ ದೇವಸ್ಥಾನದ ವತಿಯಿಂದ ಏರ್ಪಾಡು ಮಾಡಲಾಗಿದೆ. ಎಲ್ಲ ಭಕ್ತ ಮಹಾಶಯರು ಕೂಡ ಪ್ರಾತಃ ಕಾಲ 6 ಗಂಟೆಯಿಂದ ಹಿಡಿದು ರಾತ್ರಿ 9 ಗಂಟೆಗೆ ತನಕ ಸ್ವಾಮಿಯ ದರ್ಶನ ಇರುತ್ತೆ. ಎಲ್ಲ ಭಕ್ತ ಮಹಾಶಯರು ಕೂಡ ಈ ಅವಕಾಶವನ್ನು ಉಪಯೋಗ ಮಾಡಿಕೊಂಡು ಎಲ್ಲ ಕೋವಿಡ್ ನಿಯಮಗಳನ್ನ ಫಾಲೋ ಅಪ್ ಮಾಡಿಕೊಂಡು ದರ್ಶನ ಬರಬೇಕಾಗುತ್ತೆ.
ರಾಷ್ಟ್ರದ ರಾಜಧಾನಿ ದೆಹಲಿಯಲ್ಲಿ ಕೊರೋನಾ ಹೆಚ್ಚಳ ಆಗ್ತಾನೆ ಇದೆ. ಯಾಕೆಂದ್ರೆ 20,000ಕ್ಕೂ ಹೆಚ್ಚಿನ ಪ್ರಕರಣಗಳು ವರದಿಯಾಗಿದ್ದಂಥದ್ದು. ಸೊ ಹೀಗಾಗಿ ದೆಹಲಿಯಲ್ಲಿ ಸಾಕಷ್ಟು ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಲಾಗಿದೆ. ಈಗ ಆಲ್ರೆಡಿ ದೆಹಲಿಯಲ್ಲಿ ಖಾಸಗಿ ಕಚೇರಿಗಳನ್ನ ಸಂಪೂರ್ಣವಾಗಿ ಬಂದ್ ಮಾಡಲಾಗಿದೆ. ಖಾಸಗಿ ಕಚೇರಿ ಸಿಬ್ಬಂದಿಗಳಿಗೆ ವರ್ಕ್ ಫ್ರಮ್ ಹೋಮ್ ಅನ್ನ ಕೊಡ್ಲಾಗಿರುವಂತದ್ದು. ಬಾರು, ರೆಸ್ಟೋರೆಂಟ್ ನಲ್ಲಿ ಪಾರ್ಸಲ್ಗಷ್ಟೇ ಅವಕಾಶವನ್ನ ನೀಡಲಾಗಿದೆ. ಬಾರ್ ಮತ್ತೆ ರೆಸ್ಟೋರೆಂಟ್ಗಳಲ್ಲಿ ಪಾರ್ಸಲ್ಗೆ ಮಾತ್ರ ಅವಕಾಶ ಇದೆ. ತುರ್ತು ಹಾಗೂ ಅತ್ಯಗತ್ಯ ಸೇವೆಗಳಿಗಷ್ಟೇ ಅವಕಾಶವನ್ನ ನೀಡಲಾಗಿದೆ. ಹೋಮ್ ಐಸೋಲೇಷನ್ ನಲ್ಲಿದ್ದವರಿಗೆ ಯೋಗದ ಕ್ಲಾಸ್ ಅನ್ನ ಕೂಡ ತೆಗೆದುಕೊಳ್ಳಲಾಗ್ತಾ ಇದೆಯಂತೆ. ಆ ಒಂದು ಅವಕಾಶವನ್ನ ಮಾಡಿಕೊಡ್ಲಾಗ್ತಾ ಇದೆ. ಸರ್ಕಾರಿ ಕಚೇರಿಗಳಲ್ಲಿ 50% ಸಿಬ್ಬಂದಿಗೆ ಮಾತ್ರ ಅವಕಾಶವನ್ನ ಮಾಡಿಕೊಡ್ಲಾಗ್ತಾ ಇದೆ. ದೆಹಲಿಯಲ್ಲಿ ಕಟ್ಟುನಿಟ್ಟಿನ ಕ್ರಮವನ್ನ ಅಲ್ಲಿನ ಸರ್ಕಾರ ಕೈಗೊಂಡಿದೆ. ಮುಖ್ಯಮಂತ್ರಿಗಳಾಗಿರುವಂತಹ ಅರವಿಂದ್ ಕೇಜ್ರಿವಾಲ್ ಅವರು ಸೋಂಕನ್ನ ಆರಂಭದಲ್ಲೇ ತಡೆಗಟ್ಟುವಂತ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಯಾಕೆಂದ್ರೆ ಈಗ ಆಲ್ರೆಡಿ ದೆಹಲಿಯಲ್ಲಿ 20,000ಕ್ಕೂ ಹೆಚ್ಚಿನ ಪ್ರಕರಣಗಳು ದಾಖಲಾಗಿದ್ದಿದೆ. ಸೊ ಹೀಗಾಗಿನೇ ಆರಂಭದಲ್ಲೇ ಕಠಿಣ ಕ್ರಮಗಳನ್ನ ಕೈಗೊಳ್ತಾ ಇದೆ ದೆಹಲಿ ಸರ್ಕಾರ. ಸೊ ಹೀಗಾಗಿನೇ ಆಲ್ಮೋಸ್ಟ್ ಎಲ್ಲ ಪ್ರೈವೇಟ್ ಸೆಕ್ಟರ್ ಅನ್ನ ಬಂದ್ ಮಾಡಿ ವರ್ಕ್ ಫ್ರಮ್ ಹೋಮ್ ಅನ್ನ ನೀಡಲಾಗ್ತಾ ಇದೆ. ಇನ್ನ ಗೌರ್ಮೆಂಟ್ ಸೆಕ್ಟರ್ಗಳಲ್ಲಿ 50% ಸಿಬ್ಬಂದಿ ಮಾತ್ರ ಹಾಜರಾಗಬೇಕು ಅಂತ ಹೇಳಿರುವಂತದ್ದು. 50% ಸಿಬ್ಬಂದಿ ಮುಖಾಂತರ ಕೆಲಸವನ್ನ ನಿರ್ವಹಿಸಲಾಗ್ತದೆ. ಇನ್ನು ಉಳಿದಂತ 50% ವರ್ಕ್ ಫ್ರಮ್ ಹೋಮ್ ಅನ್ನ ನೀಡಲಾಗ್ತಾ ಇರುವಂತದ್ದು. ಇನ್ನ ಬಾರ್ ಮತ್ತೆ ರೆಸ್ಟೋರೆಂಟ್ ನಲ್ಲಿ ಬರೀ ಪಾರ್ಸಲ್ಗೆ ಮಾತ್ರ ಅವಕಾಶವನ್ನ ನೀಡಲಾಗಿದೆ. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ದೆಹಲಿಯ ಪ್ರತಿನಿಧಿ ಧರಣೀಶ್ ಬೂಕನಕೆರೆ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸರ್ ಧರಣೀಶ್, ಮಹಾರಾಷ್ಟ್ರ ಬಿಟ್ರೆ ಅತಿ ಹೆಚ್ಚಿನದಾಗಿ ಕೊರೋನಾ ಪ್ರಕರಣಗಳು ವರದಿ ಆಗ್ತಾ ಇರುವಂತದ್ದು ಅಂದ್ರೆ ದೆಹಲಿಯಲ್ಲಿ. ಸೊ ಈಗ ಯಾವ್ಯಾವ ರೀತಿಯಾದಂತ ಕಠಿಣ ಕ್ರಮಗಳನ್ನ ಕೈಗೊಳ್ಳೋ ಮುಖಾಂತರ ಆರಂಭದಲ್ಲೇ ಬ್ರೇಕ್ ಹಾಕುವಂತ ನಿಟ್ಟಿನಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರ ಸರ್ಕಾರ ಮುಂದಾಗ್ತಾ ಇದೆ ಅಂತ.
ಕರೋನಾ ಮತ್ತು ಒಮೈಕ್ರಾನ್ ಎರಡೂ ಸೋಂಕು ಕೂಡ ದೆಹಲಿಯಲ್ಲಿ ವ್ಯಾಪಕವಾಗಿ ಹರಡ್ತಿದೆ. ದೇಶದಲ್ಲಿ ಮಹಾರಾಷ್ಟ್ರವನ್ನ ಬಿಟ್ಟರೆ ದೆಹಲಿ ಎರಡನೇ ಸ್ಥಾನದಲ್ಲಿದೆ. ಕರೋನಾ ಹರಡುವಿಕೆನಲ್ಲೂ ಎರಡನೇ ಸ್ಥಾನದಲ್ಲಿದೆ ಮತ್ತು ಒಮೈಕ್ರಾನ್ ಸೋಂಕು ಹರಡುವಿಕೆ ವಿಷಯದಲ್ಲೂ ಕೂಡ ಎರಡನೇ ಸ್ಥಾನವನ್ನ ಅಲಂಕರಿಸಿದೆ. ಸೊ ಇದರ ಪರಿಣಾಮವಾಗಿ ಈಗ ದೆಹಲಿಯ ಮುಖ್ಯಮಂತ್ರಿ ಮತ್ತು DDMA Delhi disaster management authority ಇವುಗಳು ಸೇರಿ ಇಡೀ ದೆಹಲಿನಲ್ಲಿ ಒಂದು ರೀತಿಯಲ್ಲಿ ಅಂದ್ರೆ ಲಾಕ್ಡೌನ್ ಅಂತ ಅವರು ಹೇಳಿಲ್ಲ, ಆದ್ರೆ ಲಾಕ್ಡೌನ್ ರೀತಿಯಲ್ಲೇ ಎಲ್ಲವನ್ನ ಮಾಡ್ತಿದ್ದಾರೆ. ಫಾರ್ ಎಕ್ಸಾಂಪಲ್, ಎಲ್ಲ ಖಾಸಗಿ ಕಚೇರಿಗಳು ಕಡ್ಡಾಯವಾಗಿ ವರ್ಕ್ ಫ್ರಮ್ ಹೋಮ್ ಮಾಡಬೇಕು ಅನ್ನುವಂತಹ ಆದೇಶವನ್ನ ಮಾಡಿದ್ದಾರೆ. ಅದಲ್ಲದೆ ಈಗ ಶಾಲಾ ಕಾಲೇಜುಗಳು ಬಂದಾಗಿದೆ, ಜಿಮ್, ಪಾರ್ಕ್ ಮತ್ತೆ ದೇವಸ್ಥಾನಗಳು ಇವೆಲ್ಲವೂ ಕೂಡ ಬಂದಾಗಿದೆ. ಅಂದ್ರೆ ಎಲ್ಲೆಲ್ಲಿ ಜನಸಂದಣಿ ಆಗ್ಲಿಕ್ಕೆ ಸಾಧ್ಯತೆ ಇರುತ್ತೋ ಆ ಎಲ್ಲ ತರದ ಕೆಲಸಗಳನ್ನ ಅಥವಾ ಸ್ಥಳಗಳನ್ನ ಈಗ ನಿಷೇಧಿಸುವಂತಹ, ನಿರ್ಬಂಧಿಸುವಂತಹ ಕೆಲಸವನ್ನ ಮಾಡಲಾಗ್ತಿದೆ. ಅಂದ್ರೆ ಅಟ್ ಎನಿ ಕಾಸ್ಟ್ ಜನ ಒಂದ್ ಕಡೆ ಸೇರಬಾರ್ದು, ಸೋಂಕು ಒಬ್ಬರಿಂದ ಒಬ್ಬರಿಗೆ ಹರಡಬಾರ್ದು, ಆ ಚೈನ್ ಕಟ್ ಆಗಬೇಕು ಎನ್ನುವ ಹಿನ್ನೆಲೆಯಲ್ಲಿ ಈ ರೀತಿಯ ಕ್ರಮವನ್ನ ಕೈಗೊಳ್ಳಲಾಗಿದೆ. ಇವತ್ತು ಅದನ್ನ ಅಧಿಕೃತವಾಗಿ ದೆಹಲಿಯ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಪ್ರಕಟಿಸಿದ್ದಾರೆ. ಇದಲ್ಲದೆ ಈಗ ಈಗ ಬಾರ್ ಅಂಡ್ ರೆಸ್ಟೋರೆಂಟು ಮತ್ತೆ ಹೋಟೆಲ್ಗಳಲ್ಲಿ ಕೆಲವು ಕಡೆ ಅಂದ್ರೆ ಜನರ ಅನುಕೂಲಕ್ಕಾಗಿ ಪಾರ್ಸಲ್ಗೆ ವ್ಯವಸ್ಥೆಯನ್ನ ಮಾಡಿದರೆ ಅಲ್ಲಿ ಯಾವುದೇ ಓಪನ್ ಮಾಡೋಂಗಿಲ್ಲ. ಆಕ್ಚುಲಿ ಇಲ್ಲಿವರೆಗೆ ಏನಿತ್ತು ಅಂತಂದ್ರೆ ಇಡೀ ದೇಶದಲ್ಲಿ ದೆಹಲಿನಲ್ಲಿ ಈ ರೀತಿಯ ಕ್ರಮಗಳನ್ನ ಮೊದಲನೆಗೆ ತಗೊಂಬರಲಾಗಿತ್ತು ಆ ಮೂರನೇ ಅಲೆ ಸಂದರ್ಭದಲ್ಲಿ. ಫಾರ್ ಎಕ್ಸಾಂಪಲ್, ಆಡ್ ಇವನ್ ಕ್ರಮದಲ್ಲಿ ಅಂಗಡಿಗಳನ್ನ ಓಪನ್ ಮಾಡಬೇಕು ಅನ್ನುವಂಥ ನಿಯಮವನ್ನ ತರಲಾಯಿತು. ಅದಾದ್ಮೇಲೆ ವೀಕೆಂಡ್ ಕರ್ಫ್ಯೂ ಅನ್ನ ತರಲಾಯಿತು, ನೈಟ್ ಕರ್ಫ್ಯೂ ಅನ್ನ ತರಲಾಯಿತು. ಸೊ ಮತ್ತೆ ಸಾರಿಗೆ ವ್ಯವಸ್ಥೆಯಲ್ಲಿ 50% ಇರಬೇಕು ಅನ್ನುವಂಥ ನಿರ್ಬಂಧವನ್ನ ವಿಧಿಸಲಾಗಿತ್ತು, ಸ್ಕೂಲ್ಗಳನ್ನ ನಿಷೇಧಿಸಲಾಗಿತ್ತು. ಈಗ ಮೊದಲಿಗೆ ಸ್ವಲ್ಪ ಮಟ್ಟಿಗೆ ನಿರ್ಬಂಧ ಇರಲಾಗಿತ್ತು, ಈಗ ಸಂಪೂರ್ಣವಾಗಿ ನಿರ್ಬಂಧ ಇರುವಂತಹ ಪ್ರಕ್ರಿಯೆಗಳು ಈಗ ನಡೀತಿದಾವೆ. ಯಾಕೆಂದ್ರೆ ಸ್ವಲ್ಪ ಮಟ್ಟಿಗೆ ನಿರ್ಬಂಧ ನಿಷೇಧ ಏರಿದಂತ ಸಂದರ್ಭದಲ್ಲೂ ಕೂಡ ಕರೋನಾ ಹಾಗೂ ಒಮೈಕ್ರಾನ್ ಸೋಂಕುಗಳು ವ್ಯಾಪಕವಾಗಿ ಹರಡಿದ ಪರಿಣಾಮವಾಗಿ ಈಗ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಸ್ತಬ್ಧಗೊಳಿಸುವಂತಹ ಕೆಲಸಗಳು ಆಗ್ತಿದಾವೆ. ಸೊ ಇದಲ್ಲದೆ ಈಗ ಸೋಂಕು ಪೀಡಿತರು ಈಗ ಸಾವಿರಾರು ಸಂಖ್ಯೆಯಲ್ಲಿ ಇರೋದ್ರಿಂದ ಅವರು ಬೇಗ ಚೇತರಿಸ್ಕೊಳ್ಬೇಕು ಅನ್ನುವ ನಿಟ್ಟಿನಲ್ಲಿ ಒಂದು ವಿನೂತನ ಕಾರ್ಯಕ್ರಮವನ್ನು ಕೂಡ ದೆಹಲಿ ಸರ್ಕಾರ ಹಮ್ಮಿಕೊಂಡಿದೆ.
Okay
ಏನಂದ್ರೆ ಅವ್ರಿಗೆ ಯೋಗ ಕ್ಲಾಸ್ ಅನ್ನ ಮಾಡೋದು. ಈಗ ಅವರು ಐಸೋಲೇಷನ್ ಸೆಂಟ್ರಲ್ಲಿ, ಹೋಮ್ ಐಸೋಲೇಷನ್ ಅಥವಾ ಐಸೋಲೇಷನ್ ಸೆಂಟ್ರಲ್ಲಿ ಇದ್ರೆ ಅವ್ರಿಗೆ ಯೋಗ ಕ್ಲಾಸ್ ಮಾಡೋ ಮುಖಾಂತರ ಅಂದ್ರೆ ಅವರ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹ ಅಥವಾ ಅವ್ರಿಗೆ ದೇಹದಲ್ಲಿ ಪ್ರತಿರೋಧಕ ಶಕ್ತಿ ಹೆಚ್ಚಿಸಬೇಕು ಅನ್ನುವ ಹಿನ್ನೆಲೆಯಲ್ಲಿ ಯೋಗ ಕ್ಲಾಸನ್ನು ಕೂಡ ಹಮ್ಮಿಕೊಳ್ತೀವಿ ಅಂತ ಇವತ್ತು ಅರವಿಂದ್ ಕೇಜ್ರಿವಾಲ್ ಘೋಷಿಸಿದ್ದಾರೆ.
okay.
ಪೃಥ್ವಿರಾಜ್.
ಕಾಂಗ್ರೆಸ್ ಪಾದಯಾತ್ರೆ ವಿರುದ್ಧ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. ಕನಕಪುರ ಠಾಣೆಯಲ್ಲಿ 41 ಮಂದಿ ವಿರುದ್ಧ ಕೇಸನ್ನ ದಾಖಲು ಮಾಡಲಾಗಿದೆ. ಮೊನ್ನೆ ಸಾತ್ನೂರ್ನಲ್ಲಿ ದಾಖಲಾಗಿತ್ತು 31 ಜನರ ವಿರುದ್ಧ. ಈಗ ಕನಕಪುರದಲ್ಲಿ 41 ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿರುವಂತದ್ದು. ಅಂದ್ರೆ ಯಾವ್ಯಾವ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇವರೆಲ್ಲರೂ ಕೂಡ ಪಾದಯಾತ್ರೆಯನ್ನ ಮಾಡ್ತಾ ಹೋಗ್ತಾರೆ, ಅಲ್ಲಿ ಎಲ್ಲಾ ಕಡೆನೂ ಕೂಡ ಎಫ್ಐಆರ್ ಅನ್ನ ರಿಜಿಸ್ಟರ್ ಮಾಡ್ಲಾಗ್ತಾ ಇದೆ. ಎರಡನೇ ದಿನ ಪಾದಯಾತ್ರೆಯಲ್ಲಿ ಪಾಲ್ಗೊಂಡವರ ಮೇಲೆ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ. ನಂಬರ್ 1 DK Shivakumar, DK Suresh ಸೇರಿದಂತೆ 41 ಮಂದಿ ಕರ್ನಾಟಕ ಸಾಂಕ್ರಾಮಿಕ ರೋಗಗಳ ಕಾಯ್ದೆ ಅಡಿ ಕೇಸನ್ನ ದಾಖಲು ಮಾಡಲಾಗಿದೆ. ಸೆಕ್ಷನ್ 141, 143, 290, 336, 149 ಅಡಿಯಲ್ಲಿ ಪ್ರಕರಣವನ್ನ ದಾಖಲು ಮಾಡಲಾಗಿದೆ. ಕನಕಪುರ ಠಾಣೆಯಲ್ಲಿ 41 ಮಂದಿ ವಿರುದ್ಧ ಕೇಸ್ ದಾಖಲಾಗಿದೆ. ಮೊನ್ನೆ ಸಾತ್ನೂರ್ನಲ್ಲಿ 31 ಜನರ ವಿರುದ್ಧ ಕೇಸ್ ದಾಖಲಾಗಿತ್ತು. ನಿಮ್ಗೆ ತೋರಿಸ್ತಾ ಇದೀವಿ. ನಂಬರ್ 1 DK Shivakumar ಅವರಿದ್ದಾರೆ. ಕನಕಪುರದಲ್ಲಿ ದಾಖಲಾಗಿರುವಂತಹ ಕೇಸ್ನ ಎಫ್ಐಆರ್ ಅನ್ನ ತೋರಿಸ್ತಾ ಇದೀವಿ. ನಂಬರ್ 2 DK Suresh, ಅಲ್ಲಿನ ಸಂಸದರಿರುವಂತದ್ದು. ಅದಾದ್ಮೇಲೆ ಸಾಕಷ್ಟು ಜನರ ಹೆಸರು ಕೂಡ ಅಲ್ಲಿರುವಂತದ್ದನ್ನ ತೋರಿಸ್ತಾ ಇದೀವಿ. ಎಚ್ ಆಂಜನೇಯ ಆಗಿರ್ಬೋದು, ಅದೇ ರೀತಿಯಾಗಿ ಶಾಸಕರುಗಳ ಹೆಸರೆಲ್ಲ ಅಲ್ಲಿ ಉಲ್ಲೇಖ ಆಗಿದೆ. ಕಾಂಗ್ರೆಸ್ ಪಾದಯಾತ್ರೆಯಲ್ಲಿ ಕೊರೋನಾ ರೂಲ್ಸ್ ಬ್ರೇಕ್ ಮಾಡಿದವರ ವಿರುದ್ಧ ಕೇಸ್ ಹಾಕಲಾಗಿದೆ ಅಂತ ಸಿಎಂ ಹೇಳಿದ್ರು. ಇದಕ್ಕೆ ಇಂದು ಸಿದ್ದರಾಮಯ್ಯನವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದು, ಇಂತಹ ಕೇಸ್ಗಳಿಗೆ ನಾವಂತೂ ಎದರಲ್ಲ ಅಂತ ತಿರುಗೇಟನ್ನ ಕೊಟ್ಟಿದ್ದಾರೆ.
ಯಾರ್ಯಾರು ಸಂಘಟಕರು, ಪ್ರಮುಖರು ಯಾರು ಕಾನೂನು ಉಲ್ಲಂಘನೆ ಮಾಡಿದ್ದಾರೆ, ಕಾನೂನು ತನ್ನ ಕೆಲಸವನ್ನು ಮಾಡ್ತದೆ. ಪಾದಯಾತ್ರಿಗರ ಮೇಲೆ ಕೇಸ್ ಹಾಕಿದ್ದೀವಿ, ಪಾದಯಾತ್ರೆ ಮೇಲೂ ಕೇಸ್ ಹಾಕ್ತೇವೆ. ಯಾರ್ಯಾರು ಕಾನೂನು ಉಲ್ಲಂಘನೆ ಮಾಡ್ತಾರೆ ಖಂಡಿತವಾಗೂ ಕೇಸ್ ಹಾಕ್ತೇವೆ. ಅದರಲ್ಲಿ ಇಲ್ಲ, ಮುಂದಿನ ಕ್ರಮ ಆಟೋಮೆಟಿಕ್ಲಿ ಆಗುತ್ತೆ. ಒಂದು ಸತಿ ಕೇಸ್ ರಿಜಿಸ್ಟರ್ ಆಗಬೇಕಲ್ಲ, ಏನಾದರೂ ಮಾಡಬೇಕಾದ್ರೆ ಕೇಸ್ ರಿಜಿಸ್ಟ್ರೇಷನ್ ಆದಮೇಲೆ ಆ ಒಂದು ಸೆಕ್ಷನ್ ಅಡಿಯಲ್ಲಿ ಏನು ಕೆಲಸ ಆಗಬೇಕು ಅದು ಆಗ್ತದೆ, ಖಂಡಿತ ಆಗ್ತದೆ. ಅದರಲ್ಲಿ ಯಾವುದೂ ಭೇದ ಭಾವ ಇಲ್ಲ. ಎಷ್ಟೇ ದೊಡ್ಡ ಲೀಡರ್ ಇರಲಿ, ಸಾಮಾನ್ಯ ಮನುಷ್ಯರಲ್ಲಿ ಯಾವುದೇ ಭೇದ ಭಾವ. ನಾವು ಅವರ ಆರೋಗ್ಯ ಬಗ್ಗೆ ಚಿಂತನೆಯನ್ನು ಮಾಡ್ತಾ ಇದ್ದೇವೆ. ಅವರು ಅಷ್ಟು ಸುದೀರ್ಘವಾಗಿ ನಡೆದಂಥ ಸಂದರ್ಭದಲ್ಲಿ, ಅವರ ಆರೋಗ್ಯ ತಪಾಸಣೆ ಮಾಡಿದಂಥ ಸಂದರ್ಭದಲ್ಲಿ ಬಹುತೇಕವಾಗಿ ಅಲ್ಲಿ ಅವರೊಬ್ಬರಿಗೆ ಅಲ್ಲ, ಎಲ್ಲರಿಗೂ ಕೂಡ ಆರೋಗ್ಯ ತಪಾಸಣೆ ಮಾಡಬೇಕು. ಇದು ಕರ್ನಾಟಕ ಸರ್ಕಾರದ ಒಂದು ಆರೋಗ್ಯ ಇಲಾಖೆಯ ಒಂದು ಕರ್ತವ್ಯ ಮತ್ತು ಔದಾರ್ಯ. ಇದನ್ನು ಅರ್ಥ ಮಾಡ್ಕೊಳ್ಳದೆ ಅವರು ಬಾಯಿಗೆ ಬಂದಂಗೆ ಮಾತಾಡಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ಅದು ಅವ್ರ ಕಲ್ಚರ್.
ಇದರಿಂದ ನಿಮಗೆ ರೋಗ ಜಾಸ್ತಿ ಆಗ್ತದೆ. ಆಯ್ತಪ್ಪ, ನೀವೇ ಮಾಡಿದ್ದೀರಲ್ರಿ, ನಿಮ್ಮಿಂದ ರೋಗ ಜಾಸ್ತಿ ಆಗಿರೋದು. As a matter of fact ನೀವೇ ಜಾಸ್ತಿ ಉಲ್ಲಂಘನೆ ಮಾಡಿರೋರು. ಕಾನೂನು ನಿಮಗೊಂದು ನಮಗೊಂದಿದೆಯಾ? ಒಂದು ರೀತಿ ಫ್ರಸ್ಟ್ರೇಟೆಡ್ ಅಟೆಂಪ್ಟ್ ಬಿಜೆಪಿಯವರು.
ತಡೆಗಟ್ಬಿಡ್ಬೇಕು, ನಿಲ್ಲಿಸ್ಬಿಡ್ಬೇಕು ಅಂತ. ಅದಕ್ಕೋಸ್ಕರವಾಗಿ ಕೊರೋನಾ ನೆಪ ಮುಂದಿಟ್ಟುಕೊಂಡು ಕೇಸ್ ಹಾಕೊಂಡು ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಡಿ, ಮಾಡಲಿ, ಏನೇನು ಮಾಡ್ತಾರೆ. ನಾವು ಲೀಗಲ್ ಆಗಿ we will fight. ಕಾನೂನಾತ್ಮಕವಾದಂಥ ಹೋರಾಟವನ್ನು ನಾವು ಮಾಡ್ತೀವಿ. ಅವರು ಕಾನೂನು ಮೊರೆ ಹೋದರೆ ನಾವು ಕೂಡ ಕಾನೂನಾತ್ಮಕವಾದಂಥ ಹೋರಾಟ ಮಾಡ್ತೀವಿ. ರೇಣುಕಾಚಾರ್ಯ ಮೆರವಣಿಗೆ ಮಾಡಿದ್ರಲ್ಲ, ಎಷ್ಟು ಕೇಸ್ಗಳು ಹಾಕಿದ್ದೀರಿ? ಹೋಮ್ ಮಿನಿಸ್ಟರ್ ಕ್ಷೇತ್ರದಲ್ಲಿ ಜಾತ್ರೆ ನಡೆದಿದೆ, ಎಷ್ಟು ಕೇಸ್ಗಳು ಹಾಕಿದ್ದೀರಿ? ಅನೇಕ ಕಡೆಗಳಲ್ಲಿ ಜಾತ್ರೆಗಳು ನಡೀತಾ ಇದ್ದಾವೆ, ಅಲ್ಲೆಲ್ಲ ಮಾಡಿದ್ದಾರೆ. ನಮ್ಮಿಂದ ಅಲ್ಲ ಇದು ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ನ್ಯಾಚುರಲ್ ಆಗಿ ಇದು ಮೂರನೇ ಅಲೆ ಬಂದಿದೆ, ಜಾಸ್ತಿ ಆಗ್ತಾ
ಮೇಕೆದಾಟು ಯೋಜನೆಯ ಸಂಬಂಧ ಕಾಂಗ್ರೆಸ್ ಬಿಜೆಪಿ ನಡುವೆ ವಾಕ್ ಸಮರ ಮುಗಿಲು ಮುಟ್ತಾ ಇದೆ. ಯೋಜನೆ ವಿಚಾರದಲ್ಲಿ ಕಾಂಗ್ರೆಸ್ ಜನರನ್ನ ತಪ್ಪು ದಾರಿಗೆ ಎಳಿತಾ ಇದೆ ಅಂತ ಹೇಳಿದ್ರು ಸಚಿವ ಗೋವಿಂದ ಕಾರಜೋಳ. ಇದಕ್ಕೆ ಉತ್ತರಿಸಿರುವಂತ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಯೋಜನೆ ಆರಂಭ ಮಾಡಿದ್ದೇ ನಾವು ಅಂತ ತಿರುಗೇಟನ್ನ ಕೊಟ್ಟಿದ್ದಾರೆ.
ಮೇಕೆದಾಟು ಗಿಮಿಕ್ ಮಾಡ್ತಾ ಇದ್ದೀರಿ. ಮೇಕೆದಾಟು ಬಗ್ಗೆ ನಾನು ಅಂದಿನ ಅಡ್ವೊಕೇಟ್ ಜನರಲ್ರವರು ಮತ್ತು ಕಾನೂನು ಮಂತ್ರಿಗಳು, ಮುಖ್ಯಮಂತ್ರಿಗಳು ಒಂದು ಟಿಪ್ಪಣಿ ಕಳಿಸಿದಾರೆ. ಮುಖ್ಯಮಂತ್ರಿಗಳು ಅನುಮೋದನೆ ಮಾಡಿದ್ದೇನೆ ಅಂತ ಹೇಳಿದಾರೆ. ಯಾವತ್ತಿದು? 2014 ನವೆಂಬರ್ದಲ್ಲಿ. ಓದಿ ಹೇಳ್ತೇನೆ, ಯಾಕಂದ್ರೆ ಜನರಿಗೆ ಗೊತ್ತಾಗಬೇಕಲ್ಲ. ಸದರಿ ನ್ಯಾಯಾಧೀಕರಣದ ಅಂತಿಮ ಆದೇಶದಂತೆ ಕರ್ನಾಟಕ ರಾಜ್ಯವು ತನ್ನ ಪಾಲಿನ ನೀರನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳಲು ಮತ್ತು ಸದರಿ ನೀರನ್ನು ವಿದ್ಯುತ್ ಉತ್ಪಾದನೆಗೆ ಬಳಸಲು ಎಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕಾದ ಅವಶ್ಯಕತೆ ಇರುತ್ತದೆ. ಅದರಂತೆ ಮೇಕೆದಾಟು ಜಲವಿದ್ಯುತ್ ಯೋಜನೆಯನ್ನು ಅನುಷ್ಠಾನಕ್ಕೆ ತರಬಹುದಾಗಿದೆ. ಈ ಪ್ರತಿಷ್ಠಿತ ಯೋಜನೆಯನ್ನು ಕೈಗೆತ್ತಿಕೊಳ್ಳಬೇಕಾಗಿರುತ್ತದೆ. ಇದು ಯಾವುದೇ ಒಂದು ಪ್ರಾಜೆಕ್ಟ್ ಇಲ್ಲಿ ತಗೋಬೇಕಾದ್ರೆ ಇದು ಯೋಗ್ಯದ ಅಂಥೇಳಿ ಮೊದಲು ಪರಿಶೀಲನೆ ಆಗಬೇಕಾಗ್ತದೆ, ಅದಕ್ಕೊಂದು ವರದಿ ಕೊಡಬೇಕಾಗ್ತದೆ, ಅದಕ್ಕೊಂದು ರಿಪೋರ್ಟ್ ಕೊಡ್ಬೇಕು. ಅದನ್ನೇ ಕೊಡ್ದೇನೆ ಡ್ರಾಮಾ ಮಾಡಿ ಒಂದು ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್ ಕಳಿಸಿದ್ರೆ ನಿಮ್ಗೆ ಆಡಳಿತ ಮಾಡೋರ್ಗೆ ಏನು ಅನ್ಬೇಕು?
ಮಾಡ್ತು, ವಿಳಂಬ ಮಾಡ್ತು ಅಂತೇಳಿ ಅನಗತ್ಯವಾಗಿ ಜನರ ಗಮನವನ್ನು ಬೇರೆ ಕಡೆ ಸೆಳೆಯಲಿಕ್ಕೋಸ್ಕರವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮತ್ತೆ ಅವ್ರ ತಪ್ಪನ್ನ ಮುಚ್ಕೊಳ್ಳಿಕ್ಕೆ ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಪ್ರಾರಂಭ ಮಾಡಿದವರು ನಾವು. ಅದೇ ಬಿಜೆಪಿಯವರು 5 ವರ್ಷ ಇದ್ರಲ್ಲ ಅಧಿಕಾರದಲ್ಲಿ, 2008ರಿಂದ 13ರವರೆಗೆ, ಹಾಗೆ ಯಾಕೆ ಪ್ರಾರಂಭ ಮಾಡಲಿಲ್ಲ ಇವರು? ಪ್ರಾಮಾಣಿಕವಾದಂಥ ಕಾಳಜಿ ಇದ್ದಿದ್ರೆ 2008ರಿಂದ 13ರವರೆಗೆ ಇದ್ದಂಥ ಸರ್ಕಾರ ಮಾಡಬೇಕಾಗಿತ್ತಲ್ಲ.
ಡಿಕೆ ಸುರೇಶ್ ಮತ್ತು ಅಶ್ವಥ್ ನಾರಾಯಣ ನಡುವೆ ಟಾಕ್ ಫಾರ್ ಮುಂದುವರೆದಿರುವಂತದ್ದು. ನಿಮ್ಗೆ ಗಂಡಸ್ತನ ಇದ್ರೆ ಯೋಜನೆ ಜಾರಿ ಮಾಡಿ ಅಂತ ಸುರೇಶ್ ಸವಾಲನ್ನ ಹಾಕಿದ್ರು. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಅಶ್ವಥ್ ನಾರಾಯಣ, ಯೋಜನೆ ಬಗ್ಗೆ ನಮಗೂ ಬದ್ಧತೆ ಇದೆ ಅಂತ ಹೇಳಿದ್ದಾರೆ.
ಯೋಗ್ಯತೆಗೆ ಒಂದೇ ಒಂದು ಸಭೆ ಮಾಡಿ ಒಂದು ನಿಯೋಗವನ್ನ ಎಲ್ಲ ಸಂಸತ್ ಸದಸ್ಯರು, ಬಿಜೆಪಿ ಎಲ್ಲ ಶಾಸಕರು ಪ್ರಧಾನಮಂತ್ರಿಗಳಿಗೆ ಹೋಗಿ ಒತ್ತಾಯ ಮಾಡಿ ಈ ಯೋಜನೆ ಆಗ್ಬೇಕು ಅಂತ ಹೇಳಿ. ನಿಮ್ಗೆ ತಾಕತ್ತಿದ್ರೆ, ನಿಮ್ಮ ಸರ್ಕಾರಕ್ಕೆ ತಾಕತ್ತಿದ್ರೆ, ಭಾರತೀಯ ಜನತಾ ಪಕ್ಷದ ನಾಯಕರಿಗೆ ತಾಕತ್ತಿದ್ರೆ ಪ್ರಧಾನಮಂತ್ರಿಗಳಿಗೆ ಹೋಗಿ ಒತ್ತಾಯವನ್ನು ಮಾಡಿ. ಈ ಮೇಕೆದಾಟು ನಮ್ಮದು, ಈ ಕಾವೇರಿ ನಮ್ಮದು, ಈ ಮೇಕೆದಾಟು ಯೋಜನೆ ಆಗ್ಬೇಕು ಅಂತ ಹೇಳಿ ನಿಮಗೆ ತಾಕತ್ತಿದ್ರೆ.
ಗಂಡಸ್ತನ ನಾವು ಕೆಲಸದಲ್ಲಿ ತೋರಿಸ್ತೀವಿ, ನಾವು ಮಾಡ್ತೀವಿ, ಜನರ ಪರವಾಗಿರೋರು. ಅವ್ರ ಗಂಡಸ್ತನ ಇದ್ರೆ ಅವ್ರ ಅವಧಿನಲ್ಲಿ ತೋರಿಸ್ಬೇಕಿತ್ತು, ಕೆಲಸ ಮಾಡಬೇಕಿತ್ತು. ಕೆಲಸ ಮಾಡ್ದನ್ನೇ ಗಂಡಸ್ತನ ಮಾತಾಡ್ತಾರಲ್ಲ, ಅವ್ರು ಯಾವ ಗಂಡಸರು? ಜನಪರವಾಗಿ ಯಾವತ್ತೂ ಕೆಲಸ ಮಾಡಿಲ್ಲ ಇವರು, ಜನರಿಗೋಸ್ಕರ ಇರೋರಲ್ಲ, ಜನವಿರೋಧಿಗಳು. ಕೇವಲ ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಅಧಿಕಾರಕ್ಕಾಗಿ ಮುಖ್ಯಮಂತ್ರಿ ಸ್ಥಾನದ ಪೈಪೋಟಿ, ಅವ್ರಿಗೂ ಸಿದ್ದರಾಮಯ್ಯನಿಗೂ ಇರುವಂತ ಪೈಪೋಟಿಯನ್ನ ಇವತ್ತು ಇದರಲ್ಲಿ ತೀರ್ಸ್ಕೊಳ್ಳುವಂಥದ್ದನ್ನ ನಾನು ಪ್ರಸ್ತುತ ನೀವು ಏನೂ ಇಲ್ಲ ಅಂತ ಸಿದ್ದರಾಮಯ್ಯವರಿಗೆ ಟಾಂಗನ್ನು ಕೊಡ್ಲಿಕ್ಕೋಸ್ಕರ, ಸಿದ್ದರಾಮಯ್ಯವ್ರನ್ನ ಕಡೆಗಣಕ್ಕೋಸ್ಕರ ಮಾಡಿರುವಂತ ಪ್ರಯತ್ನ. ಜವಾಬ್ದಾರಿ ಇಲ್ಲದೆ ನಡ್ಕೊಳ್ತಿರೋಂಥವ್ರು ಒಬ್ಬ ಜವಾಬ್ದಾರಿಯುತವಾದಂಥ ಸ್ಥಾನದಲ್ಲಿ ಹೇಗೆ ನಡ್ಕೋಬೇಕಿತ್ತು?
News18 Kannada ದ ವಿಶೇಷ ಸಂದರ್ಶನದಲ್ಲಿ ನೀರಾವರಿ ತಜ್ಞ ಕ್ಯಾಪ್ಟನ್ ಎಸ್ ರಾಜಾರಾವ್ ಅವರು ಮೇಕೆದಾಟು ಮಿಸ್ಟರಿ ಬಗ್ಗೆ ಮಾತನಾಡಿದ್ದಾರೆ. ಮೇಕೆದಾಟು ಯೋಜನೆ ಹಾಗೂ ಕಾವೇರಿ ಜಲ ವಿವಾದದ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನು ನೀಡಿದ್ದಾರೆ. ಕಾವೇರಿ ನದಿಯ ಹೆಚ್ಚುವರಿ ನೀರಿನ ಬಗ್ಗೆ ನ್ಯಾಯಾಧಿಕರಣ ಹೇಳಿರಲಿಲ್ಲ. ನಾವು ಹೆಚ್ಚುವರಿ ನೀರನ್ನ ಹಂಚಿಕೊಳ್ಳಬಹುದಿತ್ತು. ಕರ್ನಾಟಕಕ್ಕೆ ಹೆಚ್ಚಿನ ಅವಕಾಶ ಇತ್ತು, ಆದ್ರೆ ಇದಕ್ಕೆ ತಮಿಳುನಾಡು ಖ್ಯಾತೆ ತೆಗೀತು ಅಂತ ಕ್ಯಾಪ್ಟನ್ ರಾಜಾರಾವ್ ವಿವರಿಸಿದ್ದಾರೆ.
ಸರ್ಪ್ಲಸ್ ವಾಟರ್ ಹೇಗೆ ಮಾಡಬೇಕು ಅಂತ ಅವರೂ ಹೇಳಲಿಲ್ಲ, ಸುಪ್ರೀಂ ಕೋರ್ಟು ಹೇಳಲಿಲ್ಲ, ತರುವಾಯ ಯಾವ ರಾಜ್ಯಗಳು ಇನ್ಕ್ಲೂಡಿಂಗ್ ತಮಿಳುನಾಡು ಅವರೂ ಕೇಳಲಿಲ್ಲ. ಸ್ವಾಮಿ, ಸರ್ಪ್ಲಸ್ ವಾಟರ್ ಏನು ಮಾಡಬೇಕು?
ನಾವು ಕೇಳಬೇಕಿತ್ತಲ್ವ ನಮ್ಮ ಕರ್ನಾಟಕ ಸರ್ಕಾರ?
ನಾವು ಕೇಳಬೇಕಾಯ್ತು, ನಾವು ಕೇಳಲಿಲ್ಲ. ಆ ಸರ್ಪ್ಲಸ್ ವಾಟರ್ ಬೆಳೆಗುಂಡ್ರು ಎಲ್ಲಿಂದ ಬರುತ್ತೆ? ನಮ್ಮ ರಾಜ್ಯದಿಂದಲೇ ಬರುತ್ತೆ.
ನಾವು ಆರಾಮಾಗಿ ಬಳಕೆ ಮಾಡ್ಕೋಬೋದು.
ಹಾಗಾಗಿ ನಾವು ಅಂದ್ಕೊಂಡು ಇದು ನಮಗೆ ಬಿಟ್ಟಿದ್ದಾರೆ, ಕೆಳಗಡೆ ಭಾಗದಲ್ಲೂ ಅವ್ರಿಗೂ ಸರ್ಪ್ಲಸ್ ವಾಟರ್ ಬರೋದು ಅವ್ರಿಗೆ ಬಿಟ್ಟಿದ್ದಾರೆ, ಇದು ನಮಗೆ ಬಿಟ್ಟಿದ್ದಾರೆ ಅಂತ ಅಂದ್ಕೊಂಡು ನಾವು ಮಾಡ್ಕೊಂಡ್ವಿ. ಹಾಗನ್ಕೊಂಡು ಈಗ ತಮಿಳ್ನಾಡವರು ಅವರಾಗಲೇ ಕಾವೇರಿ ವೈಗೆ ಗುಂಡಾರಲ್ಲಿ ಸರ್ಪ್ಲಸ್ ವಾಟರ್ ಬರುತ್ತೆ ಎಂಬ ಒಂದು ಯಾವಾಗಲೂ ಬರುತ್ತೆ ಅಂತಂದು ಈಗಲೇ ಯಾಕೆ ಇದನ್ನು ತಗೋಬಾರ್ದು ಅಂತ ಮಾಡಿದ್ದಾರೆ. ಇದು ಅವ್ರ ಮೂಲ ಉದ್ದೇಶ. ಇದಕ್ಕೆ ಯಾವಾಗ ನಾವು ಮೇಕೆದಾಟು ಪ್ರಾಜೆಕ್ಟ್ ಕಟ್ಟಿ ಸರ್ಪ್ಲಸ್ ವಾಟರ್ ನಮ್ಮಲ್ಲೇ ಹಿಡ್ಕೊಂಡು ನಾವು ಉಪಯೋಗಿಸ್ತೀವಿ ಅಂತ ನಾವು ಹೇಳಿಬಿಟ್ವು, ಅವ್ರಿಗೆ ಕಸವಿಸೆ ಆಯಿತು. ಅವ್ರು ಇದನ್ನು ಹೇಗಾದರೂ ಮಾಡಿ ತಡಿಬೇಕು ಅಂತ ಎಲ್ಲೆಲ್ಲಿ ಆಸ್ಪದ ಇದೆಯೋ ಸುಪ್ರೀಂ ಕೋರ್ಟಲ್ಲಿ ಒಂದು IA 20 file ಮಾಡಿದ್ದು 2014ರಲ್ಲಿ.
ನೀರಾವರಿ ತಜ್ಞ ಕ್ಯಾಪ್ಟನ್ ಎಸ್ ರಾಜಾರಾವ್ ಅವರ ಜೊತೆ ನ್ಯೂಸ್ 18 ಸಂಪಾದಕ ಸಿದ್ದು ಕಾಳೋಜಿ ಅವರು ನಡೆಸಿರುವಂತಹ ವಿಶೇಷ ಸಂದರ್ಶನ ಇಂದು ಸಂಜೆ 6:30ಕ್ಕೆ ಪ್ರಸಾರ ಆಗುತ್ತೆ, ತಪ್ಪದೆ ನೋಡಿ. ಇವಿಷ್ಟು ಈ ಕ್ಷಣದವರೆಗಿನ ಸುದ್ದಿಗಳು. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ನೋಡ್ತಾ ಇರಿ News18 Kannada, ಜಾಲ ನಮ್ಮದು, ಬಲ ನಿಮ್ಮದು.
ಮೇಕೆದಾಟು ವಿಷಯ ದೊಡ್ಡ ಸುದ್ದಿ ಮಾಡ್ತಾ ಇದೆ.
ಅಲ್ಲಿ ನಮ್ಮವ್ರು ಎಡವಿದ್ರು. 1924 ಅಗ್ರಿಮೆಂಟು ಆ ಒಂದು ಶಾಪ ನಮಗೆ ಬಂದಿರೋದು.
ಇಲ್ಲಿಯ ಪಕ್ಷಗಳು ರಾಜ್ಯದ ಹಿತಾಸಕ್ತಿಯನ್ನ ಬಹಳಷ್ಟು ಸಾರಿ ಬಲಿ ಕೊಡುವಂತ ಕೆಲಸ ಆಗುತ್ತೆ ತಮ್ಮ ತಮ್ಮ ಗಲಾಟೆ ಮಧ್ಯೆ.
ಇದು ಯಾರ ಮುಂದೆ ನಾವು ಹೇಳ್ಕೊಳ್ಬೇಕು ಗೋಲು?
ತಮಿಳುನಾಡಿಗೆ ಮನವರಿಕೆ ಮಾಡಿ ಕೊಡೋದಾಗ್ಲಿ ಎಲ್ಲೂ ಆ ರೀತಿಯ ಚರ್ಚೆನೂ ನಡೀತಾ ಇಲ್ಲ. ಕೇವಲ ಆರೋಪ ಪ್ರತ್ಯಾರೋಪದಲ್ಲೇ ಕಳೀತಾ ಇದ್ದೇವೆ.
ವನವಾಸ ರಾಮಂಗ 12 ವರ್ಷ ಇತ್ತು, ಇಲ್ಲಿ 18 ವರ್ಷ ನಾವು ಕಪಿಗಳಾಗಿ ಬಾಯ್ ಬಾಯ್ ಬಿಟ್ಕೊಂಡು ಕಾದ್ವಿ.
ತಮಿಳುನಾಡು ಕೇವಲ ರಾಜಕೀಯ ಮಾಡ್ತಾ ಇರೋದು.
ಇದ್ರ ಬಗ್ಗೆ ನಾನು ಏನು ಹೇಳಬೇಕು, ನನಗೆ ಬಹಳ ಸಂಕೋಚ ಆಗುತ್ತೆ, ನನಗೆ ಬಹಳ ಸಂಕೋಚ ಆಗುತ್ತೆ.